ನಮ್ದೆಷ್ಟು ಹೇಳಿ, ನಮ್ದೆಷ್ಟು?
ಅಲ್ಲಿ ಮಾತಾಡಿ ಸರ್, ಅಲ್ಲಿ ಸಾಹೇಬ್ರು ಬಂದಿಲ್ವಾ?
ಈಗ ನೀವು ಮಾತಾಡಿದ್ರೆ ನೀವು ಮಾತಾಡ್ತೀರಲ್ಲಪ್ಪ, ಬರಗಂಟೆ ಬಿಚ್ಬಿಟ್ರಲ್ಲ.
ನಾನು ನಿಮ್ಗೆ ಏನಂತ ಹ್ಞೂ ಸರ್, ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಗೊತ್ತಿಲ್ಲದೆ ಕೆಲಸ ಹೆಂಗ್ ಮಾಡ್ತೀರಿ? ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ ನೀವು?
ಅಲ್ಲಿ ಕೇಳಿ, ಅಲ್ಲಿ ಕಳಿಸ್ತಾ ಇದಾರೆ ಕೇಳಿ. ಅಲ್ಲಿ ಮಾತಾಡಿ.
ಹಾ ನಾಗಲಿಂಗ ಅವರೇ ನೋಡಿ, ಇದು ಎಷ್ಟು HP ಇದು ಅಂತಂದ್ರೆ ಇದು ಗೊತ್ತಿಲ್ಲ ಅಂತಾರೆ. ನಮ್ದು ಎಷ್ಟಿದೆ HP ಇದು ಅಂದ್ರೆ ಅದು ಗೊತ್ತಿಲ್ಲ ಅಂತಾರೆ. ನಮ್ಗೆ ಮೀಟರ್ ನಾವ್ ಹೇಳ್ದಾಗ ನೀವು ಚೇಂಜ್ ಮಾಡ್ಬೇಕು.
ಇಲ್ಲಿ ಕೇಳಿ, ಓ ಯಜಮಾನ್ರೆ, ಅಲ್ಲಿ ಮಾತಾಡ್ತಾ ಇದಾರೆ, ಒಂದೇ ನಿಮಿಷ
ಹಾ, ಮೀಟರ್ ಹಾಕ್ಬಿಟ್ಟು ಹೋಗಿ ಮೀಟರ್ನ.
ಇದೇ ನಮ್ದು.
ಸರ್. ಮೀಟರ್ ಚೇಂಜ್ ಮಾಡ್ತಾ ಇದ್ದಾರೆ, ಮೆಕ್ಯಾನಿಕಲ್ ಚೇಂಜ್ ಮಾಡ್ಬಿಡಿ ಅಂತ ಗಲಾಟೆ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ ಪಾರ್ಟಿ.
ಮೀಟರ್ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಬೇಡಿ ನೀವು. ಮೀಟರ್ ಏನಾರ ನಮ್ದು ಮೀಟರ್ ಸಮಸ್ಯೆ ಇದೆ ಅಂದ್ರೆ ನೀವು ಆ ಚೇಂಜ್ ಮಾಡ್ಬೇಕಾದ್ರೆ ನಾವ್ ಯಾರ ಹತ್ರ ಮತ್ತೆ ಇಲ್ಲಿಗೆ ಬರ್ಲಿ ಅವರು.
ಹಾಂ ಸರ್, ಗಮನದಲ್ಲ ಸರ್, ಎಲ್ಲೂ ಹೋಗಕ್ ಬಿಡ್ತಾ ಇಲ್ಲ, ಒಳಗಡೆ ಇಲ್ಲಿ ನಿಂತವ್ರೆ ಸರ್.
ಇದು ನಮ್ಮ ಮೀಟರ್ ಹಾಕ್ಬಿಟ್ಟು ಹೋಗ್ರಿ. ಯಾವ್ದು ಮೀಟರ್ಗಳು ಹೆಚ್ಚು ಕಮ್ಮಿ ಇದ್ರೆ, ಮೀಟರ್ ಕಮ್ಮಿ ಇದ್ರೆ ನಮಗೆ ದುಡ್ಡು ಜಾಸ್ತಿ ಓಡ್ತಿದೆ ಅಂತ ಕೊಟ್ಟಾಗ್ಲೇ ವರ್ಷಾನ್ಗಟ್ಲೆ ಮಾಡ್ತಿರೋ ಜನ್ಮಕ್ಕೆ ಬೆಂಕಿ ಹಾಕವ್ರು.
ಸರ್
ಹಾ ಕೊಡ್ರಿ ಜೈ, ಕೊಡ್ರಿ ಜೈ, ಕರ್ಕೊಬನ್ರಿ ಜೈನ ಪೈನ ಪೀನ ಯಾರ ಕರ್ಕೊಬನ್ರಿ ಇಲ್ಲಿಗೆ. ಜನ ಒದ್ದಾಡ್ತಲ್ಲ, ಜಾಸ್ತಿ ಬರ್ತದೆ ಮೀಟ್ರು ಅಂತ ಅಲ್ಲಿಗೋಗಿ ಮಾಡಕ್ ತಾಕತ್ತಿಲ್ಲ ನಿಮ್ಗೆ. ಈಗ ನಮ್ದು ಮೀಟ್ರ್ ತೆಗಿಯಕ್ ಬಂದಿದಿರಲ್ಲ, ನಾವೇನಾರು ಅರ್ಜಿ ಕೊಟ್ಟಿದ್ವೋ ಮೀಟ್ರ್ ಕೆಟ್ಟೋಗಿದೆ, ಮೀಟ್ರ್ ರಿಪೇರಿ ಇದೆ, ಮೀಟ್ರ್ ಜಾಸ್ತಿ ಬರ್ತಾ ಇದೆ, ಏನಾರು ಅರ್ಜಿ ಕೊಟ್ಟಿದ್ವೋ ನಿಮ್ಗೆ? ನಮ್ಗೆ ಅರ್ಜಿ ಕೊಟ್ಬಿಟ್ಟು ಒಂದು ಫೋನ್ ಮಾಡ್ಬಿಟ್ಟು ಏನೋ ಬಂದು ಬಿಚ್ಚಬೇಕಲ್ವಾ? ನಾವ್ ಮೀಟ್ರ್ ಬೇಕು ಅಂದ್ರೆ ತಿಂಗಳಗಟ್ಲೆ ವರ್ಷಾನ್ಗಟ್ಲೆ ಮಾಡ್ತೀರಿ ನೀವು. ಅಧಿಕಾರಿಗಳು ಅಂದ್ರೆ ಹೆಂಗೆ? ನಿಮ್ ಇಷ್ಟ ಬಂದಂಗೆ ಸರ್ವಾಧಿಕಾರಿ ಧೋರಣೆ ಮಾಡಕ ಅಂಬೇಡ್ಕರ್ ಸಂವಿಧಾನ ತಂದಿರೋದೇನಕ್ಕೆ ಹೇಳು? ಅಯ್ಯೋ ವಾನ್ಗಟ್ ಬಾಂಚೋತ್ಗಳೇ, ನೀವೆಲ್ಲ ಕೆಲಸ ಮಾಡಿ, ಎಲ್ಲ ಚಮಚಗಿರಿಗಳ ಕೆಲಸ ಮಾಡಬೇಡಿ ಕಣ್ರಿ. ಆ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಜನರು ಒಳಿತು ಬಯಸೋ ರೀತಿ ಕೆಲಸ ಮಾಡ್ಬೇಕು. ಹೆಂಗಸರು ಬೇಡ ಅಂದ್ರೆ ಮೀಟರ್ ಬಿಚ್ತಾ ಇದ್ರಿ ನೀವು, ಎಂತ ಕಳ್ರಿ ನೀವು? ಅದಾಗ ನಮ್ಮ ಮೀಟರ್ ಕಿತ್ವಾಗಿ ನಮ್ಮ ಮೀಟರ್ ಸರಿ ಇಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿದ್ವಾ? ಇಲ್ಲ, ಇವ್ರು ಬೇಡ
ನಾನು ಏನ್
ಆಯ್ತಾ ಕೇಳಿ.
ಅಂದ್ರು ಯಾಕೆ ಮೀಟರ್ ಬಿಚ್ಚಿದ್ರು?
ಬೇಡ ಅಂತ ಅವ್ರು
ನಾನು
ಹೌದು
ಹೇಳೋದಲ್ಲ, ಅವ್ರಿಗೆ ನಾವು ಮೀಟರ್
ಮಾತಾಡ್ತೀನಿ
ರೇ, ಮನೆ ಓನರ್ ಹೇಳ್ತಾರೆ ಕಣ್ರಿ, ನಮ್ ಹೆಂಗಸರು ನಮ್ ಯಜಮಾನ್ರು ಬಂದಾಗ ಬಿಚ್ಚಿ ಅಂತ.
ಚೇಂಜ್ ಮಾಡ್ಬೇಕು. ಏನು ಹೇಳ್ರೆ ಓನರ್ ಹೇಳ್ದಂಗಲ್ಲ, ಓನರ್ ಪ್ರಾಪರ್ಟಿ ಅಲ್ಲ ಅದು, ನಮ್ಮ ಡಿಪಾರ್ಟ್ಮೆಂಟ್ ಪ್ರಾಪರ್ಟಿ ಅದು, ಡಿಪಾರ್ಟ್ಮೆಂಟ್ ಪ್ರಾಪರ್ಟಿ ಅದು ಮೀಟರ್ ಅದು.
ಹಾ, ಯಾವ್ದ್ರಿ ಡಿಪಾರ್ಟ್ಮೆಂಟ್ ಪ್ರಾಪರ್ಟಿ?
ಅವ್ರ ತಂದ ಕೊಟ್ಬಿಟ್ಟು ಹೋಗ್ಲಿ
ಎಲ್ಲಿಂದ್ರಿ ಬರ್ತದೆ ಡಿಪಾರ್ಟ್ಮೆಂಟ್?
ಆಯ್ತಾ ಆಯ್ತಾ ಹಲೋ,
ದುಡ್ಡು ಕಟ್ತಿದ್ರೆ
ಸರಿ ಅಂತ ಹೇಳ್ದೆ ತಾನೆ ನಾನು. ನಾನು ಬಿಚ್ಚಬೇಡ ಅಂತ ಹೇಳಿಲ್ಲ.
ಬರಗಂಟ ನನ್ಗೊಂದು ಫೋನ್ ಮಾಡ್ಬಿಟ್ಟು ಮಾಡೋರು ನೀವು ಅಂತ ಕಾನೂನಾತ್ಮಕವಾಗಿ ಮಾಡೋರು ನೀವು.
ಹಾ, ನಾನು ಬರ್ತಾರೆ, ನಾನು ಅವ್ರು ಬರ್ತಾರೆ, ಇನ್ನೊಂದು 10 ನಿಮಿಷ ವೇಟ್ ಮಾಡಿದ್ರೆ ಮೇಟಿಲ್ಲ ನೀವು.
ಯಾರು ಫೋನ್ ಮಾಡಿದ್ರು ಫಸ್ಟ್ ನೀನು?
ಸರ್, ಏ ಸರ್, ಏ ಸರ್, ಏ ಸರ್, ಅವರೇ ನನ್ಗೆ ಮಾಡಿದ್ರು ಸರ್.
ಫಸ್ಟ್ ಯಾರು? ಯಾಕೆ ಅವರೇ ಬರ್ಲಿಲ್ಲ? ಏನು ಫೋನ್ ಫಸ್ಟ್ ಯಾರು ಫೋನ್ ಮಾಡಿದ್ರು?
ಫಸ್ಟ್ ನಿಮಗೆ ಮಾಡಿದ್ರು ಸರ್. ನಾನು ಆ
ಅಲ್ಲ,
ಅವ್ರು ನನಗೆ ಮತ್ತೆ ಹೇಳಿದ್ರಲ್ಲ.
ಎ ಅವ್ರು ನನಗೆ ಮಾಡಿದ್ರು ಸರ್.
10 ನಿಮಿಷ ವೇಟ್ ಮಾಡಕ್ಕಾಗಿದ್ಮೇಲೆ ಇನ್ನೇನಕ್ಕೆ ಇವರು
ನಾನು ಮಾತಾಡಿ ಅವ್ರು ಮಾಡೋ ಟೈಮಲ್ಲಿ ಇವ್ರು
ನೋಡಿ ಅಮ್ಮ,
10 ನಿಮಿಷ, ಅವರು
ಮಾತಾಡ್ತಿದ್ದು ಸರ್.
ನೀವು ನೋಡಿ ಇಲ್ಲಿ ಸುಮ್ಮನೆ ಮಿಸ್ಯೂಸ್.
10 ನಿಮಿಷ ವೇಟ್ ಮಾಡ್ಬೇಕಲ್ವಣ್ಣ?
ಸರ್ ಅವರು
ಅವ್ರು ಹೇಳಿಲ್ಲ ಸರ್.
ಆಯ್ತು, ಕಟ್ ಮಾಡ್ಬಿಟ್ಟು ನಡಿಯತ್ತಿಗೆ ನೋಡವ,
ನಾನು ಅದನ್ನೇ ಹೇಳ್ತಾ ಇದ್ದೀನಿ,
ಕಟ್ ಮಾಡ್ರಿ,
ನೋಡ ಬಿಡವ.
ಒಂದು
ಕಟ್ ಮಾಡ್ರಿ ನೀವು. ಏ ಕಟ್ ಮಾಡ್ರಿ, ನಿಮ್ ಕೆಲ್ಸ ತೆಗಿಸ್ಲಿಲ್ಲ.
ಎಲ್ಲ ಗುಂಡಿ ಮಾಡಿದ್ರೆ, ಎಲ್ಲ ಗುಂಡೆ ಮಾಡಿದ್ರೆ ಆಯ್ತು ಆಯ್ತು ಆಯ್ತು, ತಕ್ಷಣ.
ನಮ್ಮ ಅಪ್ಪನ ಊಟದ ಮಗ್ನಲ್ಲ ಕಿತ್ತಾಕ್ರ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ರಾಘವೇಂದ್ರ ನಗರ ಮುದ್ಲಿಂಗೇಶ್ವರ ದೇವಸ್ಥಾನದ ರಸ್ತೆ 7ನೇ ಕ್ರಾಸು. ಇಲ್ಲಿ ನಮ್ಮದು ಹಳೆ ಮೀಟ್ರ್ ಇದೆ ಹಾಗೂ ಹೊಸ ಮೀಟ್ರುಗಳು ಎರಡಿವೆ. ಒಂದು ಹಳೆ ಮೀಟ್ರು ಇದ್ದಂಥದ್ದನ್ನ ಹೊಸ ಮೀಟ್ರ್ ಚೇಂಜ್ ಮಾಡಬೇಕು ಅಂತ KEB ಸಂಬಂಧಪಟ್ಟಂಥ ಕೆಲಸಗಾರರು ಬಂದು ಚೇಂಜ್ ಮಾಡೋಕೆ ಬಂದಿದ್ರು. ನಮ್ಮ ಮನೆಯವ್ರು ಬೇಡ ಅಂತ ಹೇಳಿದ್ರು ಸಹ ಅವ್ರ ಮಾತನ್ನ ಧಿಕ್ಕರಿಸಿ ನೋಡಿ ಡಿಜಿಟಲ್ ಮೀಟರ್ ನಾವು ಬರೋ ತನಕ ಮೀಟ್ರ್ ಅಳವಡಿಸ್ಬಿಟ್ಟು ಭಾಳ ಕೆಟ್ಟ ಕೆಟ್ಟದಾಗಿ ಮಾತಾಡೋ ಅಂಥದ್ದು, ಏಕವಚನದಲ್ಲಿ ಮಾತಾಡೋ ಅಂಥದ್ದು, ಮಾತನ್ನ ಧಿಕ್ಕರಿಸಿ ಮಾತಾಡೋ ಅಂಥ ಅಧಿಕಾರಿಗಳು. ನಾವು ಬಂದಂಥ ಸಂದರ್ಭದಲ್ಲಿ ಮೇಲ್ಪಟ್ಟ ಅಧಿಕಾರಿಗಳ ಜೊತೆಲಿ ಮಾತಾಡಿ, ನಮ್ಮ ಹತ್ರ ಏನು ಮಾತಾಡಬೇಡಿ ನೀವು, ಮೇಲ್ಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ, ಅವ್ರು ಬರ್ತಾರೆ ಹಂಗೆ ಹಿಂಗೆ ಅಂತ ಭಾರಿ ಸರ್ವಾಧಿಕಾರಿ ಧೋರಣೆ ಥರ ನಡ್ಕೋತಾರೆ ನೋಡಿ ಇವರಿಬ್ಬರೂ. ನಾವು ಬಂದು ಸರ್ಕಾರದ ಆದೇಶ ಇದ್ರೆ ನಾವೇನು ಬೇಡ ಅನ್ನಲ್ಲ, ಆದರೆ ಮಹಿಳೆಯರು ಮನೇಲಿ ಇರ್ತಕ್ಕಂಥ ಮಹಿಳೆಯರು ಬೇಡ ಅಂದಾಗ ಅವ್ರ ಮಾತನ್ನ ಧಿಕ್ಕರಿಸಿ ಈ ಮೀಟ್ರ್ ಚೇಂಜ್ ಮಾಡೋ ಅಂಥ ಅವಶ್ಯಕತೆ ಏನಿದೆ? ಹಾಗಾದ್ರೆ ಹಳೆ ಮೀಟ್ರಿಗೆ ಬೆಲೆ ಇಲ್ವೇ? ಈಗ ಎಷ್ಟೋ ಜನ ಈಗ ಹೊಸ ಮೀಟ್ರ್ಗಳಿಗೆ ಇವರು ದುಡ್ಡು ಇಸ್ಕೊಂಡು ಸುಮಾರು ತಿಂಗಳನ್ಗಟ್ಟಲೆ ಮಾಡ್ತಾರೆ. ಅಂಥ ಕಡೆ ತಗೊಂಡೋಗಿ ಹಾಕಿದ್ರೆ ಅವ್ರ ಮನೆ ದೀಪ ಬೆಳಗ್ತದೆ. ಆದರೆ ಚೆನ್ನಾಗಿರೋ ಮೀಟ್ರನ್ನ ಇವರು ಬದಲಾವಣೆ ಮಾಡಿ ಹೊಸ ಮೀಟ್ರ್ಗಳು ಡಿಜಿಟಲ್ ಮೀಟ್ರ್ ಹಾಕ್ತಾರೆ ಅಂದರೆ ಇದ್ರ ಉದ್ದೇಶ ಏನು? ನಾವೇನಾದ್ರು ಕೆಟ್ಟೋಗಿದೆ, ಸಮಸ್ಯೆ ಇದೆ ಅಂದರೆ ಇವ್ರು ಹಾಕ್ಲಿ. ನಾವು ಲೆಟ್ರ್ ಕೊಟ್ಟರೆ ಅಂಥ ಮೀಟ್ರ್ಗಳು ಕೆಟ್ಟೋಗಿರೋ ಕಡೆ ಲೆಟ್ರ್ ಕೊಟ್ಟು ಸುಮ್ಮನೆ ತಿಂಗ್ಳಾನ್ಗಟ್ಲೆ ವರ್ಷಾನ್ಗಟ್ಲೆ ಸುತ್ತಿರ್ತಕ್ಕಂಥ ಗ್ರಾಹಕರನ್ನ ನೋಡಿದ್ವಿ ನಾವು. ಅವ್ರಿಗೆ ಹೋಗಿ ಮೀಟ್ರ್ ಹಾಕ್ಕೊಟ್ಟಿಲ್ಲ. ಆದರೆ ಚೆನ್ನಾಗಿರೋ ಮೀಟ್ರನ್ನ ಇವರು ಬದಲಾವಣೆ ಮಾಡಿ ಈ ಥರ ಡಿಜಿಟಲ್ ಮೀಟ್ರ್ ಹಾಕ್ತೀವಿ ನಾವು, ಕಾನೂನು ಮೇಲ್ಗಡೆಯಿಂದ ಆದೇಶ ಇದೆ ಅಂತಾರಲ್ಲ, ಮೇಲ್ಗಡೆಯಿಂದ ಆದೇಶ ಚೆನ್ನಾಗಿರೋ ಮೀಟ್ರ್ಗಳನ್ನ ಕಿತ್ಕೊಬನ್ನಿ ಅಂದರೆ ಆ ಮೀಟ್ರ್ ದುಡ್ಡು ಎಷ್ಟು, ಆ ಮೀಟ್ರ್ ದುಡ್ಡನ್ನ ವ್ಯಯ ಮಾಡ್ದಂಗೆ ಆಗುತ್ತಲ್ಲ. ಇವೆಲ್ಲ ಸಾರ್ವಜನಿಕರ ದುಡ್ಡು ತಾನೆ ಇದು. ಆದರೆ ನಾವು ಬಂದು ಪ್ರಶ್ನೆ ಮಾಡೋ ಅಂಥ ಸಂದರ್ಭದಲ್ಲಿ ಮೇನ್ ವೈರೇ ಕಟ್ ಮಾಡ್ತೀನಿ, ಲೈನೇ ಕಟ್ ಮಾಡ್ತೀನಿ, ಜೀಪ್ ಬರಲಿ, ಈ ಥರ ಎಲ್ಲ ಮಾತಾಡ್ತಾರಲ್ಲ, ಇವ್ರಿಗೆ ಇಷ್ಟೊಂದು ಅಧಿಕಾರ ಯಾವ ಸಂವಿಧಾನದಲ್ಲಿದೆ? ಈ ಅಧಿಕಾರಿಗಳು ಈ ರೀತಿ ಮೇಲ್ಪಟ್ಟ ಅಧಿಕಾರಿಗಳು AE ಆಗಲಿ, AEE ಆಗಲಿ, ಉನ್ನತವಾದಂಥ MD ಅವರಾಗಲಿ, ಇವರೆಲ್ಲ ಇವ್ರಿಗೆ ಯಾವ ರೀತಿ ಮಾರ್ಗದರ್ಶನ ಕೊಟ್ಟಿರ್ತಾರೆ? ನಾವು ಚೆನ್ನಾಗಿರೋ ಮೀಟ್ರನ್ನ ಇವರು ಸುಮಾರು 10 ವರ್ಷದಿಂದ 10-15 ವರ್ಷದಿಂದ ಆಗಿರೋ ಅಂಥ ಮೀಟ್ರು ಒಂಚೂರು ಕೆಡದೇನೆ ಚೆನ್ನಾಗಿರೋ ಅಂಥ ಮೀಟ್ರನ್ನ ಇವರು ಚೇಂಜ್ ಮಾಡೋ ಅಂಥದ್ದು ಬೇಕಾ? ನೋಡಿ, ಇದು ಹೊಸ ಮೀಟ್ರ್ ಇದು ನೋಡಿ, ಇಷ್ಟಪ್ಪ ಇದೆ. ಇದು ಎಷ್ಟು HP metre?
ಗೊತ್ತಿಲ್ಲ ಸರ್.
ಹಾಂ,
ಗೊತ್ತಿಲ್ಲ ಸರ್, ಅವ್ರು ಸಾಹೇಬ್ರು ಕೇಳಿ.
ಇದು ಗೊತ್ತಿಲ್ಲದೆ ನೀವು ಹೆಂಗೆ ಹಾಕ್ತೀರಿ ಮೀಟ್ರನ್ನ ಇದನ್ನ?
ಸಾಹೇಬ್ರು ಕೇಳಿ ಸರ್.
ಅಲ್ಲ, ನೀವು ಗೊತ್ತಿಲ್ಲದೆ ಹೆಂಗೆ ಕೆಲಸ ಮಾಡ್ತೀರಿ ನೀವು? ಎಷ್ಟು HP ಅದೆಷ್ಟದು? ನಮ್ದು ಎಷ್ಟು ರೀ? ಹಾಂ, ಹೆಂಗೆ ಇವರು ಗೊತ್ತಿಲ್ಲದೆ ಹೆಂಗೆ ಮಾಡ್ತಾರೆ ಕೆಲಸನ? ನಾವು ತಲೆ ಕೆಡ್ಸ್ಕೊಳ್ಳೋಕೆ ಎಷ್ಟೋ ಕಡೆ ಪಾಪ ಪ್ರಶ್ನೆ ಮಾಡ್ದಿರೋರು ಎಷ್ಟು ಜನ ಅಯ್ಯೋ ಅಂತಾರೆ ಗೊತ್ತಾ?
ಎಲ್ಲ ಆಮ್ಸು ನೋಡಿ ಇಲ್ಲಿ ಇದೆಯಲ್ಲ 530 ಆಮ್ಸು, ಅದೆಷ್ಟಿದೆ ನೋಡೋದು?
ಅದು ನೋಡಿ ಗೊತ್ತಿಲ್ಲ ಅಂತಾರಲ್ಲ ಇವರು, ಅದು ಹೆಂಗೆ?
ಸರ್, 2.5 to 10 amps.
ಹ್ಞೂ, 2.5 10.
ಈ ಮಾತು ನನಗೆ ಹೇಳಕ್ಕೆ ಏನು ಕಷ್ಟ? ಇದು ಹೇಳ್ಬೇಡಿ ಅಂತ ಹೇಳಿದ್ರ್ಯಾ?
ಹೇಳೋದು.
ಇದನ್ನ ಹೇಳ್ಬೇಡಿ ಅಂತ ಹೇಳಿದ್ರೆ ನಾಗಲಿಂಗಪ್ಪರೇ ಹೇಳಿ. ನೀವು ಈಗ ಕೆಲಸ ಮಾಡ್ತಿರ್ತಕ್ಕಂಥವ್ರು ಸಂಪೂರ್ಣ ಮಾಹಿತಿಯಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ನಾಳೆ ಒಂದು ಹೆಚ್ಚು ಕಮ್ಮಿ ಐತಿ, ಯಾರು ಹೊಣೆ ಹೇಳಿ?
ಏನೂ ಆಗಲ್ಲ, ನೀವು ತಲೆ ಕೆಡ್ಸ್ಕೊಬಿಡು.
ಹಾಕ್ಸ್ಕೋಬೇಕು ಅಂದ್ರೆ ಹಾಕ್ಸ್ಕೊಳ್ಳೋಣ, ಅವ್ರ ಹತ್ರ ಮಾತಾಡ್ಬಿಟ್ಟು ಹೇಳ್ಬಿಟ್ಟು ಹೋಗಿ ಅಂತ ನಾನು ಹೇಳ್ದೆ. ಏ ಅವರೇ ಅವ್ರೆ ಮಾತಾಡೋದು ಇದ್ದೇ ಇರುತ್ತೆ ಕಣ, ನೀನು ಹಾಕ್ಬಿಟ್ಟು ಹೋಗ.
ಏನೀಗ? ಏಯ್ ಲೈ ಕೊಡೋಕೆ ಮಾಡೋ, ನೀನು ಹಾಕೋ.
ಸರ್.
ನೀನು ಚೆನ್ನಾಗಿ ಹೇಳ್ತೀಯ ಮೀಟ್ರ್ ಹೇಳ್ಬೇಕು ನೀವು.
ದೂರ ಐತೆ ಸರ್ ಮೇಲೆ.
ಎಲ್ಲದಕ್ಕೂ ನುಗ್ತಿರಲ್ಲ ನೀವು. ನಿಮ್ದು ಏನಿದೆ ನೋಡಿ, ನಿಮ್ದು ಬಾರ ನೀವು ಅದು ಮಾಡಿ.
ಸರ್, ನಾನೇ ನಾನೇ ನಾನೇ
ಏಯ್, ಕಟಿಂಗ್ ಸ್ಕ್ರೂ ಡ್ರೈವರ್ನ ಜೋಬ್ ಸಿಕ್ಕಿ ಇಲ್ಲ ಮೇಲ್ಗೆ ಹಾಕ್ಬಿಟ್ಟು ಕೈಲಿ ನೆಟ್ಟ ಒಂದು ನಟ್ ತೆಗೆದ್ಬಿಟ್ಟು ಆಮೇಲೆ ಸ್ಕ್ರೂ ಡ್ರೈವರ್ ಹೊಡೀರಿ.